ಪೌರ ಕಾರ್ಮಿಕ ಕುಟುಂಬ ಕಳೆದ ನಲವತ್ತು ವರ್ಷಗಳಿಂದ ಟಿ.ನರಸೀಪುರ ತಾಲ್ಲೂಕಿನ ಕನ್ನಹಳ್ಳಿ ಎಲ್ಲೆಗೆ ಬರುವ ಎಂಸಿಹಳ್ಳಿ ಗ್ರಾಮದಲ್ಲಿ ಗ್ರಾಮ ಹಾಗೂ ಜನರಿಗೆ ಸೇವೆ ಒದಗಿಸಿದ್ದು, ಹಾಲಿ ಇರುವ ಸ್ಥಳದಲ್ಲಿ ಮನುಷ್ಯರು ವಾಸಿಸಲು ಯೋಗ್ಯವಿಲ್ಲದಂತಿದೆ. ಅದಕ್ಕಾಗಿ ಸರ್ವೆ ನಂಬರ್ ಇನ್ನೂರ ಐವತ್ತೊಂಬತ್ತು ಬಾರ್ ಮೂರರ ಸರ್ಕಾರಿ ಖರಾಬು ಜಾಗದಲ್ಲಿ ಶೆಡ್ ನಿರ್ಮಾಣ ಮಾಡಿಕೊಂಡಿದ್ದು, ಅದನ್ನು ತೆರವುಗೊಳಿಸುವಂತೆ ಆ ಜಾಗದ ಮಾಲೀಕರು ಒತ್ತಡ ಹೇರುತ್ತಿದ್ದಾರೆ. ಇಷ್ಟು ವರ್ಷಗಳು ಈ ಗ್ರಾಮದ ಹಾಗೂ ಜನರ ಸೇವೆ ಮಾಡಿರುವ ನಾವು ಎಲ್ಲಿ ಹೋಗಬೇಕೆಂದು ಪೌರಕಾರ್ಮಿಕ ಕುಟುಂಬದ ಮಹಿಳೆ ಲಕ್ಷ್ಮೀ ಪ್ರಶ್ನಿಸಿದರು.
ಇದೊಂಥರ ದಬ್ಬಾಳಿಕೆ ಆಗ್ತಾ ಇದೆ ಸರ್. ಅಲ್ಲಿ ದಬ್ಬಾಳಿಕೆ ಆಗಬಾರ್ದು. ಪಾಪ ಬಡವರು ಅವರು ಏನಿಲ್ಲ, ಒಂದು ಜೀವನ ಮಾಡೋಕೆ ಒಂದು ಜಾಗ ಮಾಡ್ತಾ ಇದ್ದಾರೆ ಅಷ್ಟೇ. ಹಂಗೆ ಉಂಟು ನೀನು ಹಂಗೆ ಹಂಗೆ ಉಂಟು.
ಈ ಸಂಬಂಧ ಗ್ರಾಮದಲ್ಲಿ ಬಿಗುವಿನ ವಾತಾವರಣ ಸೃಷ್ಟಿಯಾಗಿತ್ತು. ಈ ಸಂದರ್ಭದಲ್ಲಿ ಪೌರ ಕಾರ್ಮಿಕ ಕುಟುಂಬದ ಪರ ತಾಲೂಕು ಪಂಚಾಯತಿ ಮಾಜಿ ಸದಸ್ಯರಾದ ಗುರುಮೂರ್ತಿಯವರು ಮಾತನಾಡಿ, ನಮ್ಮೂರಿನ ಸೇವೆ ಮಾಡಿರುವ ಇವರು ಸರ್ಕಾರಿ ಖರಾಬು ಜಾಗದಲ್ಲಿ ವಾಸ ಮಾಡಲು ಅವಕಾಶ ಕಲ್ಪಿಸಬೇಕು. ಅದಕ್ಕಾಗಿ ನಾವೆಲ್ಲರೂ ಸಹಕರಿಸುವುದು ನಮ್ಮ ಜವಾಬ್ದಾರಿ ಎಂದರು.
ಹೆಣ್ಮಕ್ಳು ಇರೋದು ಇಲ್ಲಿ ಎಲ್ಲ ಸೌಲಭ್ಯನೂ ಅದ.
ಸುಮ್ಮನಿರಪ್ಪ, ಸ್ವಲ್ಪ ಸುಮ್ಮನೆ.
ಕರೆಂಟ್ ತಗೋಬೋದು, ಓದೋ ಮಕ್ಕಳುಗಳಿಗೆಲ್ಲ ಅನುಕೂಲ ಆಯ್ತದೆ. ಅವರು ನಾವು ಅವ್ರಿಗೆ ಇಲ್ಲಿ ನಾವು ಕೊಡಲಿಲ್ಲ ಅಂತಂದರೆ ಅಸ್ಪೃಶ್ಯತೆ ಅಂತ ಅದರ ಅರ್ಥ ಅವ್ರದ್ದಲ್ವಾ. ಆದ್ದರಿಂದ ಅವ್ರಿಗೆ ಇಲ್ಲಿ ಕೊಡಬೇಕು ಕೊಡಬೇಕು ಕೊಡದೆ ಇರೋದೇನು ಒಳ್ಳೇದಲ್ಲ. ಅದರಲ್ಲೂ ನಾನು ನಂದೇ ಅನ್ಕೊ ಅಂತಿಮ ತೀರ್ಮಾನ ಅಲ್ಲ, ರಾಜ್ಯಾಧ್ಯಕ್ಷರು ಬಂದು ಹಾಕ್ಸಾರ, ಅವ್ರು ಕರ್ಕೊಬಂದು ತೆಗೆಸಿ ಅಲ್ಲಿ ರೆಕಾರ್ಡೆಲ್ಲ ನೋಡಿಸಿ, ರೆಕಾರ್ಡಲ್ಲಿ ಏನು ಇಲ್ಲದೇ ಇದ್ದರೆ ಇಲ್ಲ, ಇದ್ದರೆ ಕೊಡಲಿ ಅಷ್ಟೇ, ಇದ್ದರೆ ಕೊಡಲಿ, ಏನು ತೊಂದರೆ ಇಲ್ಲ. ಅವರು ಒಂದು ನಲ್ವತ್ತೈವತ್ತು ವರ್ಷದಿಂದ ನಮ್ಮ ಜಮೀ ನಮ್ಮ ಊರಲ್ಲಿ ಜೀತ ಮಾಡೋರು ಅವರು, ಅವ್ರಿಗೆ ಕೊಡೋದ್ರಲ್ಲಿ ಏನು ತಪ್ಪಿಲ್ಲ.
ಜಮೀನಿನ ಮಾಲೀಕರಾದ ಗುರುರಾಜ್ ಮತ್ತು ಕುಟುಂಬ ವರ್ಗ ಇದನ್ನು ಪ್ರಬಲವಾಗಿ ವಿರೋಧಿಸಿ, ಇದು ನಮ್ಮ ಜಮೀನು, ಯಾವುದೇ ಕಾರಣಕ್ಕೂ ಈ ಸ್ಥಳದಲ್ಲಿ ಅವಕಾಶ ನೀಡುವುದಿಲ್ಲ. ಬೇರೆ ಸರ್ಕಾರಿ ಜಾಗಗಳು ಬಹಳಷ್ಟಿದ್ದು ಅಲ್ಲಿ ಹೋಗಲಿ ಎಂದು ಪಟ್ಟು ಹಿಡಿದರು.
ಪೌರ ಕಾರ್ಮಿಕರ ನಂಜಪ್ಪನವರು ಒಂದು ಎಂಟತ್ತು ಜನ ಕರ್ಕೊಂಬಂದು ಏಕಾಏಕಿ ಸೈಡ್ ಹಾಕ್ಸ್ಬಿಟ್ರು ನಮ್ಮ ಜಮೀನಲ್ಲಿ. ಇದು ನನಗೆ ಒಪ್ಪಿಗೆ ಇಲ್ಲ. ಈಗ ನಮ್ಮ ಗ್ರಾಮದಲ್ಲಿ ಇದು ಊರು ಮಧ್ಯೆ ಇರೋದ್ರಿಂದ ಈ ಜನಾಂಗಕ್ಕೆ ನಾವು ಜಾಗ ಕೊಡ್ಸೋಕೆ ಬೇಕಾದ ಜಾಗ ಇದೆ.
ಅದು ಮಾಡಿಕೊಡ್ಲಿ. ಇಲ್ಲಿ ಪಕ್ಕದಲ್ಲಿ ಎರಡು ಎಕರೆ ಎರಡು ಮುಕ್ಕಾಲು ಎಕರೆ ಇದೆ. ಇಲ್ಲಿ ಇನ್ನೂರ ನಲ್ವತ್ತೆಂಟು ಒಂದು ಎಕರೆ ಇಪ್ಪತ್ತು ಕುಂಟೆ ಇದೆ. ಕೊಡಲಿ ಸರ್. ಗ್ರಾಮ ಸ್ವಚ್ಛ ಮಾಡೋರು ಅವರು. ಎಲ್ಲಿ ಸರ್ಕಾರಿ ಜಾಗ ಇದೆ ಅಲ್ಲಿ ಅವ್ರು ಕೊಡೋಕ್ಕೆ ನಮ್ಗೆ ಒಪ್ಪಿಗೆ ಇದೆ.
ಇಷ್ಟರಲ್ಲಿ ಮೈಸೂರು ಜಿಲ್ಲಾ ಸಫಾಯಿ ಕರ್ಮಚಾರಿ ವಿಚಕ್ಷಣಾ ಜಾಗೃತಿ ಸಮಿತಿ ಶಾಶ್ವತ ಸದಸ್ಯ ಕೆ ನಂಜಪ್ಪ ಬಸವನಗುಡಿ ಸ್ಥಳಕ್ಕೆ ಆಗಮಿಸಿ ಮಾತನಾಡಿ, ತಲೆ ಮೇಲೆ ಮಲ ಹೊತ್ತು ಸೇವೆ ಸಲ್ಲಿಸುತ್ತಿದ್ದ ಕಾಲಘಟ್ಟದಿಂದಲೂ ತಮ್ಮ ಕಾಯಕ ಮಾಡುತ್ತಾ ಬರುತ್ತಿದ್ದಾರೆ. ಇಂತಹವರಿಗೆ ಸರ್ಕಾರಿ ಖರಾಬು ಜಾಗದಲ್ಲಿ ಮನೆ ನಿರ್ಮಿಸಿಕೊಳ್ಳಲು ಅವಕಾಶ ಕೊಡಿ ಎಂದು ಈಗಾಗಲೇ ತಾಲ್ಲೂಕು ಆಡಳಿತಕ್ಕೆ ಮನವಿ ಸಲ್ಲಿಸಿದ್ದೇವೆಂದರು. ಅಷ್ಟರಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಧನಂಜಯ್ರವರು ಆಗಮಿಸಿ, ಯಾರೇ ಆದರೂ ಕಾನೂನಿನ ಚೌಕಟ್ಟಿನ ಒಳಗೆ ಕೆಲಸ ಮಾಡಬೇಕೇ ಹೊರತು ಕಾನೂನನ್ನು ಮೀರಿ ಯಾವುದನ್ನು ಮಾಡಲು ಸಾಧ್ಯವಿಲ್ಲ. ಏನೂ ಅರಿಯದ ಅಮಾಯಕರನ್ನು ಈ ರೀತಿ ಎತ್ತಿಕಟ್ಟಿ ಗ್ರಾಮದಲ್ಲಿ ಅಶಾಂತಿ ವಾತಾವರಣ ಸೃಷ್ಟಿಸಿದರೆ ನೀವೇ ಹೊಣೆಗಾರರಾಗಬೇಕಾಗುತ್ತದೆಂದು ಎಚ್ಚರಿಕೆ ನೀಡಿದರು.
ನಿಮಗೂ ಇದೆಯಾ ಸರ್ ಈ ತರ ಈ ಸಮಾಜ?
ನಾವು ಅದೇ ಸಮಾಜದವ್ರು ಕಣೆ.
ಮತ್ತೆ ಅದೇ ಸಮಾಜದಲ್ಲಿ ಮಾತಾಡಿ ಸರ್ ನೀವು.
ನನ್ನ ಸಮಾಜನ ಎಲ್ಲೆಲ್ಲೋ ಹೆಂಗ್ ಕರ್ಕೊಂಬಂದ್ ಕೂರಿಸ್ತೀಯ ನೀನು?
ಮತ್ತೆ ಮತ್ತೆ ಯಾಕೆ ಯಾಕೆ ಇಲ್ಲಿ ಕುತ್ಕೋಬಾರ್ದು?
ಆ
ಯಾಕೆ ಸರ್ಕಾರಿದಲ್ಲಿ ಅವ್ರ ಜಾಗದಲ್ಲಿ ಕುಂಡ್ರಿಸಿಲ್ಲ ಸರ್ ನಾವು? ಇದು ಸರ್ಕಾರಿ ಬಿ ಖರಾಬ್ ಸರ್ ಇದು.
ಕಾನೂನು ಅಂತ ಇದೆ ಈ ದೇಶದಲ್ಲಿ, ಗೊತ್ತಾಯ್ತಾ?
ಸರ್, ಕಾನೂನಿನ ವ್ಯವಸ್ಥೆ ಅಡಿಯಲ್ಲಿ ನಾವು ಲೆಟರ್ ಕೊಟ್ಟಿದ್ದೀವಿ, ಕೊಟ್ಟಿದ್ದೀವಿ ಸ್ವಾಮಿ, ಕೊಟ್ಟಿದ್ದೀವಿ.
ಈ ದೇಶದಲ್ಲಿ ಕಾನೂನು ಅಂತ ಇದೆ, ಗೊತ್ತಿದೆಯಾ ನಿಮಗೆ?
ಕಾನೂನು ಪ್ರಕಾರ ಅಯ್ಯೋ, ನಾವು ಸಂವಿಧಾನದ ಅಡಿಯಲ್ಲಿ ಸರ್, ನೀವಿರೋದು ಸಂವಿಧಾನದಲ್ಲಿ, ನಾವಿರೋದು ಸಂವಿಧಾನದ ಅಡಿಯಲ್ಲೇ ಇದ್ದೀವಿ.
ಈ ದೇಶದಲ್ಲಿ ಒಂದು ಸಂವಿಧಾನ ಇದೆ, ಈ ದೇಶದಲ್ಲಿ ಒಂದು ಕಾನೂನು ಇದೆ, ಗೊತ್ತಾಯ್ತಾ? ಹಾ, ಹಂಗಿದ್ದ ಮೇಲೆ ಆ ಕಾನೂನು ಪ್ರಕಾರ ಬರ್ಬೇಕು, ಗೊತ್ತಾಯ್ತಾ?
ಹಂಗೆ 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 ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ
ಸುಮ್ನೆ ಎಲ್ಲೋ ಜಾಗ ಐತೆ ಅಂದ್ಬಿಟ್ಟು ಎಲ್ಲೋ ಬಂದು ಕುತ್ಕೊಳಕ್ ಆಗಲ್ಲ.
ಇಲ್ಲ ಸರ್, ಇಲ್ಲಿ ಬಿ ಖರಾಬ್ ಇದೆ. ಅವರು ಬಿ ಖರಾಬ್ ಬಗ್ಗೆ ಮಾತಾಡಿದ್ರೆ ನೀವು ಮಾತಾಡಬೇಡಿ ಅಂತ ತಹಸೀಲ್ದಾರ್ಗೆ ಹೇಳಿದ್ದೀವಿ ಸರ್, ನಾವು ಹೇಳಿದ್ದೀವಿ.
ಅದನ್ನ ಜಾಗ ಯಾವುದು ಅಂತ ತಹಸೀಲ್ದಾರ್ ಹೇಳ್ತಾರೆ, ಆಯ್ತಾ?
ಏ ಎಲ್ಲಮ್ಮ ಅವರು
ತಾಲೂಕ್ ಮಟ್ಟದ ಅಧಿಕಾರಿ ಸ್ಥಾನಿಕ ಅಧಿಕಾರಿಗಳಿಂದ ಹೇಳ್ತಾರೆ ಅವರು ಯಾವ ಜಾಗ ಯಾರ್ದು ಅಂತ.
ಗೊತ್ತಾಯ್ತು ಗೊತ್ತಾಯ್ತು ಸರ್, ಹೇಳಿದ್ದೀವಿ. ಅದು ಹೇಳ್ಬಿಟ್ಟು ಅವ್ರಿಗೆ ಲೆಟರ್ ಕೊಟ್ಬಿಟ್ಟೆ ಬಂದ್ವಿ.
ಯಾವತ್ತಿಂದ ಕರ್ಕೊಂಬಂದ್ ಕೂರಿಸಪ್ಪ ಇಲ್ಲಿ?
ನಾವು ಕುಂಡ್ರಿಸಿಲ್ಲ, ಅವರೇ ಇಲ್ಲಿದ್ದಾರೆ.
ಏ ನೀವೇ ಹೇಳ್ದಲ್ಲ ನಾನೇ ಕರ್ಕೊಂಬಂದ್ ಕೂರಿಸ್ತೆ ಅಂತ.
ಜಾಗ ಇದೆ, ಜಾಗ ಇದೆ, ಜಾಗ ಇದೆ ಸರ್, ಅಲ್ಲಿ ಇಲ್ಲಿದೆ ಸರ್.
ಯಾವ ವಿಡಿಯೋ ಆಗ್ತಾ ಇದೆ, ಯಾವತ್ತಿಂದ ಕರ್ಕೊಂಬಂದ್ ಕೂರ್ಸಿದಿಲ್ಲಿ?
ನಾವು ಕುಂಡ್ರಿಸೋದಲ್ಲ ಸರ್, ಅಲ್ಲಿ ಬಂದಿದ್ದಾರೆ
ಮತ್ ನೀವೇ ಹೇಳ್ದಲ್ಲಪ್ಪ ನಾನೇ ಕರ್ಕೊಂಬಂದ್ ಕೂರ್ಸಿದ್ದು ಅಂತ.
ಹೊಡಿತಾನೆ ಹೊಡಿತಾನೆ.
ಸರ್. ನಾನು ಇವಾಗ ಕುಂಡ್ರಿಸಿದ್ದೀವಿ ಅನ್ನೋದಕ್ಕಿಂತ ಸರ್, ರಸ್ತೆ ಬದಿಯಲ್ಲಿ ಇದ್ದವ್ರಿಗೆ ಸರ್ಕಾರಿ ಜಾಗ ಇದೆ ಸರ್, ಇಲ್ಲಿ ಕುಂತ್ಕೊಂಡು ಇಲ್ಲೇ ಇರಿ ಅಂತ ಹೇಳಿದೀವಿ.
ಅಲ್ಲಿ ರೋಡಲ್ಲಿ ಇದ್ರು ನಾ ಇಲ್ಲಿ ಕರ್ಕೊಂಬಂದ್ ಕೂರ್ಸಿನಿ ಅಂತ ಹೇಳಿ ನೀನೇ ತಾನೆ. ಇಲ್ಲಿ ನೋಡಪ್ಪ, ಇಲ್ಲಿ ಜಾ ತಹಸೀಲ್ ತಹಸೀಲ್ದಾರ್ ಹೇಳಿದ್ರೆ ಇಲ್ಲಿ ಕೂತ್ಕೊಳ್ಳಿ ಅಂತ.
ತಹಸೀಲ್ದಾರ್ ನಾನು ಇವ ಬಂದಿದ್ದೀವಿ ಸರ್. ತಹಸೀಲ್ದಾರ್ ನಾನು ಇವ ಬಂದು ಇಲ್ಲಿ ಹೇಳಿದ್ದೀವಿ. ಬಟ್ ಇಲ್ಲಿ ಕೂತ್ಕೊಳ್ಳಿ, ಜಾಗ ಹುಡುಕ್ಬೇಡಿ ಅಂತ ಹೇಳಿದಾರೆ, ಹುಡುಕ್ ಕೊಟ್ಟಿದ್ದೀವಿ ಸರ್ ನಾವು.
ಮತ್ತೆ ಹುಡುಕ್ಬಿಟ್ಟು ಯಾರು ಕೊಟ್ಟಿದ್ದೀರಪ್ಪ?
ಹುಡುಕಿ ಅವ್ರಿಗೆ, ಬಡವ್ರಿಗೆ ಬಡವ್ರಿಗೆ ಇಲ್ಲಿರಿ, ಇಲ್ಲಿ ಮೂರ್ ಮೂರ್ ತಿಂಗಳ ಕಾಲಾವಕಾಶ ರಸ್ತೆಯಲ್ಲಿ ಇರ್ಬೇಡಿ, ಇಲ್ಲಿ ಬಂದಿರಿ ಅಂತ ಹೇಳಿ ಸರ್.
ಯಾರು ಕೊಟ್ಟಿದ್ರಿ ಅವ್ರಿಗೆ ಇಲ್ಲಿರಿ ಅಂತ ನೀವು ಹೇಳಕ್ ನೀವ್ಯಾರು? ಇಲ್ಲಿರಿ ಅಂತ ಹೇಳಕ್ ನೀವ್ಯಾರಪ್ಪ? ಟೆಂಟ್ ಯಾಕೆ ಹಾಕ್ಸಿದ್ದು?
ನಾವಪ್ಪ ನಾವು ಸರ್ ಆ ಸಮಾಜದಲ್ಲಿ ನಾವಿದ್ದೀವಿ. ಅವರೇ ಹಾಕೊಂಡಿದ್ದಾರೆ ಸರ್, ಅವರೇ
ಯಾರು
ನೀವು
ಅವ್ರು ಹಾಕೊಂಡ್ ಬಂದು
ಯಾರು?
ಹಾಕ್ಸ್ರಿ ಅಂದ್ರೆ ನೀವು ತಾನೇ ಹಾಕ್ಸಿರೋದು.
ಏ.
ಏಯ್ ಸುಮ್ಮನೆ ಬೇರೆಯವರೆಲ್ಲ ಮಾತಾಡ್ಕೊಳ್ದು.